Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಮಾತೆರ್ಲ ಎಂಚ ಉಲ್ಲರ್? ಸೊ ಇವತ್ತು ನಾನು ನನ್ನ ಮನೆಗೆ ಹೋಗ್ತಾ ಇದ್ದೇನೆ, ಅಂದರೆ ನನ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೇನೆ. ತುಂಬ ಖುಷಿ ಆಗ್ತಾ ಉಂಟು. ಮದುವೆ ಆದ ನಂತರ ಅಮ್ಮನ ಮನೆಗೆ ಹೋಗುದಂತ ಹೇಳಿದರೆ ತುಂಬ ಥ್ರಿಲ್ ಅಲ್ವಾ? ಹಾಗೆ ನನಗೆ ಕೂಡ ತುಂಬ ಖುಷಿ ಆಗ್ತಾ ಉಂಟು. ಸೊ ನಾನು ಹೋಗ್ತಾ ಇದ್ದೇನೆ. ಅಮ್ಮನಿಗೆ ನಾನು ಬರುವಾಗ ಹೇಳಿರಲಿಲ್ಲ ನಾನು ಬರ್ತಾ ಇದ್ದೇನೆ ಅಂತ ಹೇಳಿ. ಇಲ್ಲಿ ರೀಚ್ ಆದ ನಂತರ ಹೇಳಿದ್ದು ನಾನು ಬಂದಿದ್ದೇನೆ ಅಂತ ಹೇಳಿ. ಸೊ ಹಾಗೆ ಹೋಗ್ತಾ ಇದ್ದೇವೆ. ನಿಮ್ಗೆ ಹೇಗೆ ಅನಿಸ್ತಾ ಉಂಟು?
ಖುಷಿ ಆಗ್ತದೆ. ಆಟಿಯಲ್ಲಿ ಒಂದು ದಿನ ಮದುವೆ ಆದಮೇಲೆ ಹೆಂಡತಿಗೆ ಏನು ಹೇಳುದು ಅದು, ತವರೂರಿಗೆ ಕಳಿಸ್ಬೇಕಂತೆ ಆಟಿಯಲ್ಲಿ, ಒಳ್ಳೇದಂತೆ. ಸೊ ಹಾಗೆ ಒಂದು 2 ದಿವಸ ಅಲ್ಲಿ ಒಂದು ಇರಲಿ ಅಂತ ನಾ ಈಗ ಬಿಟ್ಟು ಬರ್ಲಿಕ್ಕೆ ಹೋಗ್ತಿದ್ದೇನೆ. ಸೊ ಹಾಗೆ, ಸೊ ಖುಷಿ ಆಗ್ತದೆ. ಆಫ್ಟರ್ 6 ಮಂತ್ ನಾನು ಹೋಗುದು, ಇವಳು ಆಫ್ಟರ್ 2 ಮಂತ್ಸ್ ಹೋಗ್ತಿದ್ದಾಳೆ, ನಾನು ಆಫ್ಟರ್ 6 ಮಂತ್ ನಾನು ಹೋಗ್ತಿದ್ದೇನೆ. ಬಟ್ ಮಳೆಗೆ ಭಾರಿ ಕಷ್ಟ ಆಗ್ತದೆ ಡ್ರೈವಿಂಗ್ ಎಲ್ಲ, ಅಲ್ಲಿ ಲೆಫ್ಟ್ ಇಲ್ಲಿ ರೈಟ್, ಭಾರಿ ಕಷ್ಟದಲ್ಲಿ ನಮ್ಮದೊಂದು ಸಣ್ಣ BMW ಅಲ್ಲಿ ಹೋಗ್ತಿದ್ದೇವೆ. ಬಟ್ ನಮ್ಮದೇ ಊರು, ಸೊ ಒಂದೆರಡು ದಿವಸ ಡ್ರೈವಿಂಗ್ ಮಾಡುವಾಗ ಸ್ವಲ್ಪ ಅಡ್ಜಸ್ಟ್ ಆಗ್ತೇವೆ. ಹಾಗೆ ಹಾಗೆಲ್ಲ ವಿಷಯ.
ತುಂಬ ಮಳೆ ಇದೆ. ಫಸ್ಟ್ ಡೇ ಮಳೆನೇ ಇರಲಿಲ್ಲ ಆ್ಯಕ್ಚುಲಿ, ಸಂಡೇ ಮಳೆ ಇರಲಿಲ್ಲ. ಇವತ್ತು ತುಂಬ ಸ್ಟಾರ್ಟ್ ಆಗಿದೆ ಮಳೆ. ಏನಾಗ್ತದೆ ಗೊತ್ತಿಲ್ಲ, ನೋಡಬೇಕು. ಹಾಗೆ ಹೋಗ್ತಾ ಇದ್ದೇವೆ, ಖುಷಿ ಆಗ್ತದೆ ಅಮ್ಮನ ಮನೆಗೆ ಹೋಗುದಂದ್ರೆ. ಅಮ್ಮ ಏನೆಲ್ಲ ಮಾಡಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಉಂಟು ಇವತ್ತು, ಸಿಕ್ಕಾಪಟ್ಟೆ ಗಾಳಿ ಮಳೆ. ಕಷ್ಟಪಟ್ಟು ಹೋಗ್ತಾ ಇದ್ದಾರೆ ನನ್ನ ಗಂಡ. ಭಯ ಆಗ್ತದ? ತುಂಬ ಗಾಳಿ ಮಳೆ ಬರ್ತಾ ಉಂಟು, ತುಂಬ ಗಾಳಿ ಮಳೆ. ಅಯ್ಯೋ, ಮಿರರೇ ಕಾಣಲ್ಲ ನೋಡಿ, ಅಷ್ಟು ಗಾಳಿ ಮಳೆ ಬರ್ತಾ ಉಂಟು. ನಿಧಾನಕ್ಕೆ ಹೋಗಿ ಆಯ್ತಾ? ನಿಲ್ಲಿ ನಿಲ್ಲಿ. ಮಳೆ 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 ಮಳೆ. ನಿಮಗೆ ಮಳೆ ಅಂದ್ರೆ ಇಷ್ಟ ಇತ್ತಲ್ಲ, ಅದಕ್ಕೆ ನೋಡಿ.
ಮಳೆ ಇಷ್ಟ, ಮನೆಯಲ್ಲಿ ಮನೆಯ ಒಳಗಿದ್ರೆ. ಡ್ರೈವಿಂಗ್ ಮಾಡುವಾಗೆಲ್ಲ ಕಿರಿಕಿರಿ ಕಿರಿಕಿರಿ ಅಲ್ಲ, ಮಳೆ ಬರಬೇಕು. ನಾವು ಒಂದು ದಿವಸ ಮಳೆ ಬೇಡ ಬೇಡ ಹೇಳಿದ್ದು, ಗುಡ್ಡೆ ಕುಸಿತ, ಇಲ್ಲಿ ಗುಡ್ಡೆ ಕುಸಿತ, ಜೋರ ಪಡೋದು ಅಂತ ಅದೇ.
ನೋಡಿ ಮಳೆಯಲ್ಲಿ ಪಾಪ ದನಗಳು ನೋಡಿ ಕಷ್ಟಪಟ್ಟು
ದನಗಳು ಮೇಯುತ್ತಿದ್ದಾವೆ ಇಲ್ಲಿ. ರೋಡ್ ಯಾವುದು, ಉಪ್ಪಿನಂಗಡಿದು ನದಿ ಯಾವುದು ಅಂತ ಗೊತ್ತಾಗುದಿಲ್ಲ. ಬಟ್ ಸ್ಟಿಲ್ ಒಂದು ಅಂದಾಜಿಗೆ ಹೋಗ್ತಿದ್ದೇವೆ. ಬಟ್ ತುಂಬ ಹೆದರಿಕೆ ಆಗ್ತದೆ ಮಾತ್ರ. ಅಂದರೆ ಡೈಲಿ ಹೋಗುವ ರೋಡ್ ಅಲ್ಲಲ್ಲ, ಸೊ ಎಲ್ಲೆಲ್ಲಿ ಗುಂಡಿ ಇರ್ತದೆ ಅಂತ ಗೊತ್ತಾಗೋದಿಲ್ಲ. ಸೊ ಅದೊಂದು ಹೆದರಿಕೆ ಉಂಟು. ಬಟ್ ಸ್ಟಿಲ್ डर के आगे जीत है.
ಇದು ನಮ್ಮ ಊರು, ನಮ್ಮ ಈಗ ಮಳೆಂಕಾಡಿಂದ ನಮ್ಮೂರಿಗೆ 1 ಕಿಲೋಮೀಟರ್ ಇದೆ. ಸೊ ನಾನು ಹೋಗ್ತಾ ಇದ್ದೇನೆ. ನನ್ನ ಊರು ನೋಡಿ, ಸ್ವಲ್ಪ ಡ್ಯಾಮೇಜ್ ಆಗಿದೆ ನೋಡಿ.
ಮಾರ್ಗನೇ ಇಲ್ಲ, ಡ್ಯಾಮೇಜ್ ಅಂತ ಆಗೋದು. ಮಾರ್ಗನೇ ಇದ್ರೆ ಅಲ್ಲ.
ಚಿಕ್ಕಮ್ಮವ ಅಲ್ಲ ಅಲ್ಲ. ನೋಡಿ, ಹಾಗೆ ನಮಗೆ ಒಂದು ಚಿಕ್ಕದ ಅಂಗಡಿ ಇದೆ. ಅಲ್ಲಿ ಅಮ್ಮ ಕುತ್ಕೊಂಡಿರ್ತಾರೆ. ಇವಾಗ ಇದ್ದಾರೆ ಇಲ್ವಾ ಗೊತ್ತಿಲ್ಲ, ನೋಡಬೇಕು. ಹೀಗೆ ಟರ್ನ್ ಹೊಡಿಬೇಕು ಇವಾಗ. ಇಂಡಿಕೇಟರ್ ಹಾಕಿ. ಹಾಂ, ಅಮ್ಮ ಅಂಗಡಿ ಕ್ಲೋಸ್ ಮಾಡಿದ್ದಾರೆ. ನಮ್ಮ ಇರುದು ಇದಲ್ಲ, ಇದು ಅಂಗಡಿಯಲ್ಲಿ ನೋಡಿ. ನನ್ನ ಅಮ್ಮ ನೋಡಿ, ಅಮ್ಮ, ನನ್ನ ಅಮ್ಮ ನೋಡಿ, ಅಮ್ಮ ಇದ್ದಾರೆ. ನನ್ನ ಅಮ್ಮ. ನಮಗೊಂದು ಚಿಕ್ಕದ ಅಂಗಡಿ ಉಂಟು, ಹಾಗೆ ಅಲ್ಲಿ ಅವರು ಕುತ್ಕೊಂಡಿರ್ತಾರೆ.
ಗಾಡಿ, ರಿಕ್ಷಾ ಇದೆ.
ಹಾ, ನೋಡಿ, ಅಮ್ಮ ಬಂದರು, ಅಮ್ಮ ಬಂದರು.
<laughs> ಈಗ ರೇಷ್ಮಾ ಮತ್ತೆ ಅವಳ ಅಮ್ಮ ಹೋಗ್ತಿದ್ದಾರೆ. ಮಳೆ ಉಂಟು, ಸೊ ಆದ ಕಾರಣ ನಮಗೆ ಒಬ್ಬೊಬ್ಬರೇ. ಸೊ ಈಗ ಹೋಗ್ತಿದ್ದಾರೆ. ಇದವರ ಮನೆ. ಈಗ ಕ್ಲೀನ್ ಕಾಣುದಿಲ್ಲ, ಸೊ ಮತ್ತೆ ನಾನು ತೋರಿಸ್ತೇನೆ. ಸೊ ಬಂದ್ಲಿಗೆ ಇಲ್ಲಿ ಭಾರಿ ಖುಷಿಯಲ್ಲಿದ್ದಾಳೆ. ಖುಷಿ ನೋಡಿ, ಒಂದು ಮುಖದಲ್ಲಿ ಖುಷಿ.
ನನಗೆ ತುಂಬ ಖುಷಿ ಆಗ್ತಾ ಉಂಟು, ನಮ್ಮ ಮನೆಗೆ ಬಂದಿದ್ದೇನಲ್ಲ.
ಚಲೋ.
ಸೊ ಫ್ರೆಂಡ್ಸ್, ನಾನು ಮನೆಗೆ ರೀಚ್ ಆಗಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಳಿಯನ್ನು ಮತ್ತು ಅತ್ತೆದ್ದು ನೋಡಿ ಅವಸ್ಥೆ. ಬಾರಿ ನನ್ನಮ್ಮ, ನನ್ನ ಅಮ್ಮ ಇದು, ಇದು ನನ್ನ ಅಮ್ಮ. ಫ್ರೆಂಡ್ಸ್, ನನಗೆ ತುಂಬ ಖುಷಿ ಆಗ್ತಾ ಉಂಟು. ಇವಾಗ ನನ್ನ ಅಪ್ಪನನ್ನು ಮೀಟ್ ಮಾಡಿಸ್ತೇನೆ ನಿಮಗೆ, ಆಯ್ತಾ? ಅವರು ಸ್ವಲ್ಪ ಬಿಸಿ. ಸೊ ಗಾಯ್ಸ್, ಇವಾಗ ನನ್ನ ಅಪ್ಪನನ್ನು ನೋಡಿ. ನನ್ನ ಅಪ್ಪ, ನನ್ನಪ್ಪ, ನನ್ನಪ್ಪ, ಹಾಯ್ ಮಾಡಿ.
ಹಾಯ್ ಮಾಡಿ. ಇದು ನನ್ನ ಮುದ್ದಿನ ಅಪ್ಪ, ನಾನು ಅವರ ಮುದ್ದಿನ ಮಗಳು. ಇದು ನನ್ನ ಅಪ್ಪ ನೋಡಿ, ಅಪ್ಪ ನೋಡಿ. ಇದು ನನ್ನ ಮುದ್ದಿನ ಅಪ್ಪ, ಮುದ್ದಿನ ಅಪ್ಪ ನನ್ನದು, ನನ್ನ ಅಪ್ಪ ಇದು. ಸೊ ಇವಾಗ ಊಟದ ಸಮಯ, ಊಟ ಮಾಡ್ತಾ ಇದ್ದೇವೆ. ಅಮ್ಮನ ತಟ್ಟೆ ನೋಡಿ. ಅಮ್ಮ ಇವತ್ತು ನನಗೆ ಬಾಯಿಗೆ ಕೊಡ್ತಾ ಇದ್ದಾರೆ ಹಲವು ದಿನಗಳ ನಂತರ, ಹಲವು ಹಲವು ತಿಂಗಳುಗಳ ನಂತರ.
2 ತಿಂಗಳ ಬೆಸ್ತಿ. ಬಾಯಿಗೆ ಕೊಡದೆ.
ಬೆಳಿಗ್ಗೆ ನೋಡಿ, ನಮ್ಮಪ್ಪ ನೋಡಿ ಅಪ್ಪ. ಇವತ್ತಮ್ಮ ರೈಸ್, ಚಿಕನ್, ಪುಂಡಿ ಮಾಡಿಟ್ಟಿದ್ದಾರೆ. ಎಂತ ಊಟದಲ್ಲಿ ಬಿಸಿ ಇದ್ದೀರಾ? ಹೇಗಾಗಿದೆ ಪದಾರ್ಥ ಎಲ್ಲ?
ಗಮ್ಮತ್ತು.
ನನ್ನಮ್ಮ ಬಾಯಿಗೆ ಕೊಡುದು. ಅಮ್ಮನ ಕೈ ತುತ್ತು ಸೂಪರ್ ಆಗಿರ್ತದಲ್ಲ, ನಿಮಗೆ ಕೂಡ ಎಕ್ಸ್ಪೀರಿಯನ್ಸ್ ಆಗಿಲ್ಲ?
ಒಂದು
ಸಣ್ಣ ಊಟ ಆದ್ಮೇಲೆ ಸಿಗ್ತೇನೆ, ಬಾಯ್.
Visiting card and I was missing my family.
ನೋಡಿ, ನಮ್ಮ ಬಾತುಕೋಳಿ ನೋಡಿ.
There were And I just wanted to meet my mom.
ಅಯ್ಯ, ನಮ್ಮದೊಂದು ಚಿಕ್ಕದಾದ ರಿಕ್ಷಾ ಉಂಟು, ರಿಕ್ಷಾ. ನಾನು ಬಿಡ್ತೇನೆ ರಿಕ್ಷಾ. ಹೋಗ್ತಾ ಇದ್ದೇವೆ. ಇದೊಂದು ಗುಡ್ ಎಕ್ಸ್ಪೀರಿಯನ್ಸ್ ಅಲ್ಲ, ಕೊಡೆ ಇಟ್ಕೊಂಡು ಹೋಗುದು. ಹಾ?
ಒಂದು 5 ವರ್ಷ ಆದಮೇಲೆ ಕೊಡೆ ಇಟ್ಕೊಳ್ತಿದ್ದೇನೆ. ಅಂದರೆ ಮಳೆಗಾಲದಲ್ಲಿ ನಾನು ಬರಲೇ ಇಲ್ಲ ಊರಿಗೆ, 5-6 ವರ್ಷ ಆಯಿತು. ಸೊ ಫಸ್ಟ್ ಟೈಮಿಗೆ. ಯಾವಾಗಲೂ ನಾವು ಊರಿಗೆ ಬರೋದು ಏಪ್ರಿಲ್ ಇರ್ಬೋದು, ಇಲ್ಲಾಂದರೆ ಡಿಸೆಂಬರ್ ಇರ್ಬೋದು. ಡಿಸೆಂಬರ್ ಹೈಯೆಸ್ಟ್ ನಾವು ಬಂದದ್ದು. ಬಟ್ ಈಗ ಖುಷಿ ಆಗ್ತದೆ. ಇನ್ನು ವರ್ಷ ವರ್ಷ ಜೂನ್ ಜುಲೈಯಲ್ಲಿ ಬರಬೇಕು. ಸೊ ಕ್ಲೈಮೇಟ್ ಕೂಡ ಒಳ್ಳೆ ಇರ್ತದೆ, ಖುಷಿ ಆಗ್ತದೆ.
ಸೊ ಚಿಕ್ಕಮ್ಮನ ಮನೆಗೆ ಬಂದಿದ್ದೇವೆ.
ಓ ಪರ್ಪುಲೆ.
ಆಡುವಾಗ ಹಾಯ್ ಶರಣ.
ಹುಷಾರಸ ನಮ್ಮದು ಪೌಸ್.
ಇವಳು ನನ್ನ ಲಾಸ್ಟ್ ಕಸಿನ್. ಇವಳಿಗೆ ನಾವು ಬರುವಾಗ ಟಾಯ್ಸ್ ತಂದಿದ್ವಿ, ಅದರಲ್ಲೇ ಆಟ ಆಡ್ತಾ ಇದ್ದಾಳೆ.
ಹಾಯ್ ಹಾಯ್, ಹೇಗಿದ್ದೀರಮ್ಮ? ಹೇಗಿದ್ದೀರಾ ಅಮ್ಮ? ಹೇಗಿದ್ದೀರಾ? ಊಟ ಆಯ್ತಾ?
ರೇಷ್ಮಾ ಇಲ್ಲ, ರೇಷ್ಮಾ.
ಲಾಲಿಪಾಪ್ ಬೇಕಮ್ಮ?
ರೇಷ್ಮಾ ಸನ್ನಿ ಇಲ್ಲ.
ಸರಿ ಸರ್, ಲಾಲಿಪಾಪ್ ಬೇಕಮ್ಮ?
ಮಾರ್ಲೋ.
ಹಾಗೆ ಇವಳಿಗೆ ಕೂದಲು ಬಾಚೋದು, ಮೇಕಪ್ ಮಾಡೋದು ಅಂತ ಹೇಳಿದರೆ ತುಂಬ ಇಷ್ಟ ಆಯಿತಾ. ಹಾಗೆ ನನ್ನ ಹಸ್ಬೆಂಡ್ನ ಕೂದಲನ್ನು ಬಚ್ತಾ ಇದ್ದಾಳೆ. ಹಾಗೆ ನಾವು ಇವಳ ಜೊತೆ ಆಟಾಡಿ, ಚಿಕ್ಕಮ್ಮನ ಜೊತೆ ಎಲ್ಲ ಮಾತಾಡಿ ಮನೆಗೆ ಹೊರಟ್ವಿ. ತುಂಬ ಮಳೆ ಬರ್ತಿತ್ತು, ಹಾಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಫ್ರೆಂಡ್ಸ್, ಇವಾಗ ಈವ್ನಿಂಗಿಗೆ ಅಮ್ಮ ಪತ್ತಿ ರೊಟ್ಟಿ ಮಾಡ್ತಾ ಇದ್ದಾರೆ. ರೊಟ್ಟಿ ಅಲ್ವಾ ಅಮ್ಮ?
ಹೌದು.
ಎಷ್ಟು ರೊಟ್ಟಿ ಮಾಡಿ ಆಯಿತು?
ಒಂದು ಮೂರಾಯ್ತಮ್ಮ.
ಹಾಂ, ಇಲ್ಲಿ ನೋಡಿ. ಹಾಗೆ ನನಗೆ ಇಷ್ಟ, ತುಂಬ ಇಷ್ಟ ಪತ್ತಿ ರೊಟ್ಟಿ. ಚಂದ ಆಗ್ತದೆ. ಚಿಕನ್ ಕರಿಗೆ ಪತ್ತಿ ರೊಟ್ಟಿ ತಿನ್ನಬೇಕು, ಚಂದ
ಅಪ್ಪ ಮಗಳದು ಪ್ರೀತಿ ಆಗ್ತಾ ಉಂಟು ಇಲ್ಲಿ, ಭಾರಿ ಕೇರಿಂಗ್.
ನಿಮಗೆ ಕೂಡ ಇದೆಂತ ಗೊತ್ತುಂಟಾ?
ಈಗ ಸ್ವಲ್ಪ ಕಾಲು ನೋವು, ಸೊ ಗಂಟು ನೋವು, ಗಂಟು ಬೇನೆ. ಮಳೆಗಾಲದಲ್ಲಿ ಎಲ್ಲ ಸ್ವಲ್ಪ ಜಾಸ್ತಿ ನೋವಾಗೋದು. ಅದಕ್ಕೆ ಮಗಳು ಬಂದಿದ್ದಾಳಲ್ಲ, ಮಗಳದು ಫುಲ್ ಫುಲ್ ಟ್ರೀಟ್ಮೆಂಟ್. ಈಗ ಆಯುರ್ವೇದಿಕ್ ಸೆಂಟರ್ ಓಪನ್ ಮಾಡಿದ್ದಾರೆ.
ಇದೆಂತ ಗೊತ್ತುಂಟಾ? ಬಿಸಿ ನೀರಿಗೆ ಉಪ್ಪು ಹಾಕ್ಬೇಕು ಆಯ್ತಾ? ಉಪ್ಪು ಹಾಕಿ ಹೀಗೆ ಶೇಕ ಕೊಡಬೇಕು, ಸ್ವಲ್ಪ ನೋವೆಲ್ಲ ಕಮ್ಮಿ ಆಗ್ತದೆ ಅಲ್ವಾ? ಹಾ, ನಿಮಗೆ ಅನುಭವ.
ನೀವು ಕೂಡ ಇದೇ ರೀತಿ ಕೈ ಕಾಲೆಲ್ಲ ನೋವಿದ್ದರೆ ನೀವು ಕೂಡ ಬಿಸಿ ನೀರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಹೀಗೆ ಶೇಕ ಕೊಟ್ಟರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ನಿಮಗೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ನಾನು ಅಪ್ಪನಿಗೆ ಇದೇ ಥರ ಮಾಡಿ, ಮತ್ತು ನಾವು ಸ್ವಲ್ಪ ಟಯರ್ಡ್ ಆಗಿದ್ವಿ ಅಲ್ಲ, ಹಾಗೆ ಮಲ್ಕೊಂಡ್ವಿ.
Hello, hi, good morning friends. ನಾನು ನಿನ್ನೆದೇ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ನೀವು ನೋಡ್ಬೋದು, ನಮಗೆ ಒಂದು ನಮ್ಮ ಮನೆಯಲ್ಲೇ ಒಂದು ಅಂಗಡಿ ಇದೆ. ಸೊ ಏನು ಬೇಕಾದರೂ ನಾವು ತಗೊಳ್ಬೋದು ಇಲ್ಲಿಂದ. ಹಾಗೆ ಇಲ್ಲಿ ನೋಡಿ, ನನ್ನ ಅಪ್ಪನ ಫ್ರೆಂಡ್ಸ್ ಇದ್ದಾರೆ ಎರಡು. ಅಲ್ಲಿ ನೋಡಿ, ಇವರು ನನ್ನ ಅಪ್ಪನ ಫ್ರೆಂಡ್ಸು. ಅಪ್ಪನ ಜೊತೆನೇ ಇರ್ತಾರೆ ಇಬ್ಬರು ಕೂಡ. ಸೊ ಅಪ್ಪನಿಗೆ ಟೈಮ್ ಪಾಸ್ ಆಗ್ತದೆ ಇವ್ರ ಜೊತೆ. ಫ್ರೆಂಡ್ ಜೊತೆ ಇವರು ಕೂಡ ಇದ್ದಾರೆ ನೋಡಿ.
ಕೋಳಿಗಳು. ಹಾಗೆ ಅಪ್ಪ ಬೆಂಡೆಕಾಯಿ ಗಿಡಗಳನ್ನೆಲ್ಲ ನೆಟ್ಟಿದ್ರು. ಸೊ ಅದರಲ್ಲಿ ಕೆಲವು ಬೆಂಡೆಕಾಯಿ ಆಗಿತ್ತು. ಹಾಗೆ ನಮ್ಮ ಮನೆಯಲ್ಲಿ ಒಬ್ಬರು ಅಜ್ಜ ಇದ್ದಾರೆ, ಅವರು ಬೆಂಡೆಕಾಯಿ ಕೊಯ್ತಾ ಇದ್ದಾರೆ.
ನಮ್ಮದೇ ತೋಟದಲ್ಲಿ ಆದ ಬೆಂಡೆಕಾಯಿ ಇದೆ. ನಮ್ಮದೇ ಇಲ್ಲಿ ಹೊರಗಡೆ ಮಾಡಿದ್ದಾರೆ ತೋಟ, ಅದರಲ್ಲಿ ಬೆಂಡೆಕಾಯಿ ಆಗಿದೆ. ಸೊ ತುಂಬ ಇದೆ. ಕೆಲವು ಮಾರ್ತಾರೆ, ನಮ್ಮದೇ ಅಂಗಡಿ ಇದೆ ಅಲ್ವಾ. ಸೊ ಇದು ನಮ್ಮದೇ ಅಂಗಡಿ, ಇಲ್ಲೇ ಮಾರಿಬಿಡ್ತಾರೆ. ಫ್ರೆಶ್ ಫ್ರೆಶ್ ವೆಜಿಟೇಬಲ್ಸ್ ಇಲ್ಲೇ ಮಾರ್ತಾರೆ. ಸೊ ಇವಾಗ ಇಷ್ಟೇ ಉಳಿದಿದೆ.
ಹಾಗೆ ನಾನಿವಾಗ ಅಮ್ಮನ ಕರ್ಕೊಂಡು ಬರಲಿಕ್ಕೆ ಹೊರಟಿದ್ದೇನೆ.
ನಾನು ಅಪ್ಪನ ಗಾಡಿ ಬಿಡ್ತಾ ಇದ್ದೇನೆ. ಗಾಡಿ ಬಿಡ್ತಾ ಇದ್ದೇನೆ. ತುಂಬ ವರ್ಷದ ನಂತರ. ನನ್ನ ಜೊತೆ ಪ್ಯಾಸೆಂಜರ್ ಯಾರು ನೋಡಿ, ನನ್ನಮ್ಮ. ನನ್ನ ಜೊತೆ ನನ್ನಮ್ಮ ಇದ್ದಾರೆ ಪ್ಯಾಸೆಂಜರ್ ಆಗಿ.
ಮೊಬೈಲ್.
ಸೊ ನನ್ನ ಹಸ್ಬೆಂಡ್ ಕೂಡ ಇವಾಗ ಎದ್ದದಷ್ಟೇ. Good morning.
Morning.
ಗಟ್ಟಿ ನಿದ್ದೆ ಆಯ್ತಾ?
ಆಗ್ತದೆ.
<laughs> ನಿದ್ದೆ ಗಟ್ಟಿ ಬಂತ?
ಗಟ್ಟಿ ನಿದ್ರೆ.
ಹಾಂ.
ಗಟ್ಟಿ ನಿದ್ರೆ.
ಹಾಗೆ. ಸೊ ನೆಕ್ಸ್ಟ್ ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ಅಮ್ಮ ಪತ್ರೊಡೆ ಮಾಡಿಟ್ಟಿದ್ದಾರೆ, ಪತ್ರೊಡೆ. ಸೊ ಇವಾಗ ಪತ್ರೊಡೆ ತಿನ್ನಬೇಕು. ಸೊ ಇವತ್ತು ಅಮ್ಮ ಪತ್ರೊಡೆ ಮಾಡಿದ್ದಾರೆ, ಅದನ್ನು ತಿಂತಾ ಇದ್ದೇವೆ ನೋಡಿ.
ಹಾಗೆ ಸ್ವಲ್ಪ ಹೊತ್ತು ಬಾತುಕೋಳಿ ಜೊತೆ ಎಲ್ಲ ಆಟ ಆಡಿ ನಂತರ ಹಸ್ಬೆಂಡ್ ಮನೆಗೆ ಹೊರಟ್ವಿ. ಇಲ್ಲಿಗೆ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.